ಸೋಷಿಯಲ್ ಒಂದು ಪತ್ರ ಹರಿದಾಡ್ತಾ ಇದೆ. ಅದು ಯಾವುದೇ ಲೆಟ್ರೆಡ್ ಇಲ್ಲ, ಸೀಲ್ ಇಲ್ಲ, ಆದರೆ ಇದು ಆಂತರಿಕ ಪತ್ರ. ಇದನ್ನ ಒಬ್ಬ ಸರ್ಕಾರಿ ನೌಕರ ಬರ್ದಿರೋದ, ಯಾರು ಕಿಡಿಗೇಡಿಗಳು ಬರ್ದಿರೋದ ಇನ್ನೂ ಸ್ಪಷ್ಟನೆ ಆಗ್ತಾ ಇಲ್ಲ. ನೌಕರ ಬರ್ದಿದ್ರೆ, ಬರಿದೇ ಇದ್ರೆ ಸ್ಪಷ್ಟನೆಯನ್ನ ಕೊಡಬೇಕಿತ್ತು ಇಷ್ಟರಲ್ಲಿ. ಅದರಿಂದ ತಿಳಿಗೇಡಿಗಳು ಬರ್ದಿಲ್ಲ ಅಂತ ಅನ್ಕೋತೀವಿ. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೆಲವು ನೌಕರರನ್ನ ಬಳಸ್ಕೊಂಡು ಅವ್ರಿಗೆ ಆಯಕಟ್ಟಿನ ಹುದ್ದೆಗಳನ್ನ ಕೊಡುವಂತ ಆಸೆ ಆಮಿಷಗಳನ್ನ ತೋರಿಸಿ ವಿರೋಧ ಪಕ್ಷಗಳನ್ನ, ವಿರೋಧ ಪಕ್ಷದ ನಾಯಕರನ್ನ ಹೆದರಿಸಿ ಕಟ್ಟಾಕುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ಈ ರಾಜ್ಯದ ಜನತೆಗೆ ಈಗಾಗಲೇ ಮಂದಟ್ಟಾಗಿರ್ತಕ್ಕಂಥದ್ದನ್ನ ತಾವೆಲ್ಲ ನೋಡ್ತಾ ಇದ್ದೀವಿ. ಪತ್ರಿಕಾಗೋಷ್ಠಿಯ ಮೂಲಕ ಕುಮಾರಣ್ಣರವರು ಕೆಲವು ವಿಚಾರವನ್ನ ರಾಜ್ಯದ, ದೇಶದ ಜನತೆಗೆ ತಿಳಿಸುವಂತದ್ದನ್ನ ಮಾಡಿದ್ದಾರೆ. ಅದು ಕಾನೂನಿನ ಅಡಿನಲ್ಲಿ ಅಪರಾಧ ಇದ್ರೆ ಮಾತಾಡಿರೋದು ಅಥವಾ ನಿಮ್ಮ ಕರ್ತವ್ಯಕ್ಕೆ ಅಡ್ಡಿ ಇದ್ರೆ ಅದಕ್ಕೆ ಆದಂತ ರೀತಿ ನೀತಿ ಇದೆ. ಕಾಂಪಿಟೆಂಟ್ ಅಥಾರಿಟಿಗೆ ಯಾರಿಗೆ ಕಂಪ್ಲೇಂಟ್ ಮಾಡಬೇಕು ಅಥವಾ ನ್ಯಾಯಾಲಯದ ಮೂಲಕ ಡೆಫರ್ಮೇಷನ್ ಹಾಕ್ಬೇಕು, ಈ ರೀತಿಯ ಕಾನೂನಿನ ಅಡಿಯಲ್ಲಿ ಕೆಲಸಗಳು ಆಗ್ಬೇಕಾಗುತ್ತೆ. ಅಕಸ್ಮಾತ್ ಅವ್ರಿಗೆ ನೋವಾಗಿದ್ದರೆ ಈ ರಾಜ್ಯದ ಚೀಫ್ ಸೆಕ್ರೆಟರಿ ಕೂಡ ಸರ್ಕಾರಿ ನೌಕರೇ, ಈ ರಾಜ್ಯದ D G and I G ಕೂಡ ಸರ್ಕಾರದ ನೌಕರ. ಇದರ ಸಾಮಾನ್ಯ ಪ್ರಜ್ಞೆಯೂ ಇಲ್ಲದೆ ಇರ್ತಕ್ಕಂಥ ಒಬ್ಬ ಸರ್ಕಾರಿ ನೌಕರ ಒಬ್ಬ ಕೇಂದ್ರ ಸರ್ಕಾರದ ಮಂತ್ರಿಯ ಮೇಲೆ ಒಂದು ಪತ್ರವನ್ನ ಹರಿಬಿಡುವಂತ ಕೆಲಸವನ್ನ ಮಾಡ್ತಾರೆ ಅಂದ್ರೆ ಈ ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಸತ್ತಿದೆಯಾ ಬದುಕಿದೆಯಾ?